Hi, hello, good morning, welcome back to my channel. ನಾನು ನಿಮ್ಮ ಶೈಲು ಸುನಿಲ್. ಸೊ ಇವತ್ತಿನ ವಿಡಿಯೋನ ನಾನು ಕರೆಕ್ಟಾಗಿ ಶಾರ್ಪ್ 12 ಓ ಕ್ಲಾಕೆ ಆಗೋಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಲಾಸ್ಟ್ ಆಷಾಢ ಶುಕ್ರವಾರ ಅಲ್ವಾ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನಾನು ಮಮ್ಮಿ ಇಬ್ಬರು ರೆಡಿಯಾಗಿದ್ದೀವಿ. ಬುಜ್ಜಿ ಮತ್ತು ವಿಶು ಇಬ್ರು ಅವ್ರು ಬೇರೆ ಹೋಗಿದ್ದಾರೆ. ಅಂದರೆ ಇವತ್ತು ಆಷಾಢ ಶುಕ್ರವಾರ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ, ಚಾಮುಂಡಿ ಪೂಜೆ
ಊಟ.
ಮತ್ತು ಊಟ ಎರಡನ್ನೂ ವಿಶು ಅವರ ಆಫೀಸಲ್ಲಿ ವಿಶು ಮಾಡಿಸ್ತಾ ಇದ್ದಾನೆ. ಸೊ ಹಾಗಾಗಿ ಬುಜ್ಜಿನ ಕರ್ಕೊಂಡೋದ. ನಾನು ಮಮ್ಮಿ ಇವಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಶೋರೂಮ್ಗೆ ಹೋಗಿ ಸಿಕ್ಕಾಪಟ್ಟೆ ಕೆಲಸಗಳಿದಾವೆ ಇವತ್ತು, ಅಲ್ಲೆಲ್ಲ ಹೋಗ್ಬೇಕು. ಬನ್ನಿ ಮಾಮ್. ನಮ್ಮ ಮಾಮ್ ನೋಡಿ ಒಡಿಶಾ ಸ್ಯಾರಿ ಹಾಕೊಂಡು ಮಿಂಚುತ್ತಾ ಇದ್ದಾರೆ ಫುಲ್ಲು.
ಹಾ, ನನ್ ನಿಜ ಚೆನ್ನಾಗಿರಲ್ಲ ಅನ್ಕೊಂಡೆ, ನಿಮ್ಗೆ ತೋರಿಸಿದೆ ನನ್ನ ತಮ್ಮ ತಂದಿರೋ ಸ್ಯಾರಿ ಅಂತ. ಒಡಿಶಾದಿಂದ ತಗೊಂಡ್ ಬಂದಿದ್ದ. ಪ್ರೀತಿಯಿಂದ ತಂದ್ಕೊಟ್ಟಿದ್ದಾನಲ್ಲ, ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಬಿಡೋಣ ಅಂತ ಸ್ಟಿಚ್ ಮಾಡಿಸ್ದೆ.
ಎಸ್ ನೋಡಿ,
ತುಂಬಾನೇ ಸಖತ್ತಾಗಿದೆ, ಆಮೇಲೆ ಚೆನ್ನಾಗಿ ಕೂರ್ತು ಸ್ಯಾರಿ ಕೂಡ.
ಅಂದ್ರೆ ನಮ್ಮ ಮಮ್ಮಿಗೆ ನೋಡಿ ಎಷ್ಟು ಚೆನ್ನಾಗಿ ಅಟ್ರಾಕ್ಟ್ ಮಾಡ್ತಾ ಇದೆ ಸ್ಯಾರಿ ಅಂತ.
ಹೌದು,
ಒಂದೊಂದು ಡಲ್ ಹೊಡಿಯುತ್ತೆ, ಬಟ್ ನಮ್ಮ ಮಮ್ಮಿಗೆ ಫುಲ್ ಅಟ್ರಾಕ್ಟಿವ್ ಆಗಿ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಸ್ಯಾರಿ.
ಎಸ್.
ಸೊ ತುಂಬಾ ಗಾರ್ಜಿಯಸ್ ಆಗಿ ಕಾಣಿಸ್ತಾ ಇದಾರೆ my beautiful mom.
ಒಂದ್ ವಿಷಯ ಗೊತ್ತಾ, ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ.
ಇಲ್ಲ ಕೇಳಿ ಫ್ರೆಂಡ್ಸ್, ಕೇಳಿ ಏನು ಅಂತ.
ಹುಡುಗಿರೆಲ್ಲ ಹೊಟ್ಟೆ ಕಿಚ್ಚು ಪಡ್ತಾರೆ, ಏನ್ ಮಾಡೋದು. ನನಗೆ ಫೇಸ್ಬುಕ್ ಅಲ್ಲಿ 5,000 ಫಾಲೋವರ್ಸ್ ಆಗಿದ್ದಾರೆ, ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ.
ಹಾ,
ನೀವುಗಳಿಗೂ ಕೂಡ ಬಂದು ನನ್ನನ್ನ ಫಾಲೋ ಮಾಡಿ. 5,000 ಫಾಲೋವರ್ಸ್ ಬಂದಿದ್ದಾರೆ ಇವತ್ತು ಆಷಾಢ ಶುಕ್ರವಾರ.
ಇವತ್ತೇ ಆಗಿರೋದು.
ಖುಷಿ. ಇವತ್ತು ಬೆಳಗ್ಗೆ ಕರೆಕ್ಟಾಗಿ ಒಂದ್ 7 ಗಂಟೆಲಿ ನೋಡೋ ಅಷ್ಟ್ರಲ್ಲಿ 5,000 ಫಾಲೋವರ್ಸ್ ಆಗ್ಬಿಟ್ಟಿದ್ರು.
ಹೆಸರು ಹೇಳ್ಬಿಡಿ, ನೇಮು.
ಲಕ್ಷ್ಮಿ
ಲಕ್ಷ್ಮಿ ಅಂತ ಫೇಸ್ಬುಕ್ ಅಲ್ಲಿ ಹೋಗಿ ಸರ್ಚ್ ಮಾಡಿ, ಲಿಂಕ್ ಹಾಕ್ತೀನಿ.
ಲಿಂಕ್ ಹಾಕ್ಸ್ತೀನಿ ಶೈಲಿ, ಖಂಡಿತ ಇದ್ರಲ್ಲಿ ಲಿಂಕ್ ಹಾಕ್ಲೇಬೇಕು ಪುಟ ನೀನು.
ನಾನು ಲಿಂಕ್ ಹಾಕಿದ್ರು ಫಾಲೋ ಮಾಡಿಲ್ಲ. ನನ್ಗೆ ಎಷ್ಟು ಜನ ಇದ್ದಾರೆ ಗೊತ್ತಾ ಫೇಸ್ಬುಕ್ ಅಲ್ಲಿ? 93 ಮೆಂಬರ್ಸ್ ಫಾಲೋವರ್ಸ್ ಇದ್ದಾರೆ. ನಮ್ಮ ಮಮ್ಮಿಗೆ ನೋಡಿ 5000 ಸಮಥಿಂಗ್ ಫಾಲೋವರ್ಸ್ ಆಗಿದ್ದಾರೆ.
ನನ್ಗೆ 5,000 ಇದಾರೆ.
ಸೊ ಬೇಗ ಬೇಗ ನಾನು ಲಿಂಕ್ ಹಾಕಿರ್ತೀನಿ ನನ್ನ ಚಾನಲ್, ನನ್ನ ಫೇಸ್ಬುಕ್ ಬಂದು ವಿಸಿಟ್ ಮಾಡಿ, ಫಾಲೋ ಲೈಕ್ ಮಾಡಿ, ನಮ್ಮ ಮಮ್ಮಿಗೂ ಫಾಲೋ ಲೈಕ್ ಮಾಡಿ, ಓಕೆನಾ?
Thank you, thank you.
So ಇವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಶೋರೂಮ್ಗೂ ಕರ್ಕೊಂಡು ಹೋಗ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಇವಾಗ ಹೋಗೋಣ.
ಬನ್ನಿ ಬನ್ನಿ ಬನ್ನಿ.
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.
ಸೊ ಇವಾಗ ನಾವು ಶೋರೂಮ್ಗೆ ಬಂದ್ವಿ. ಶೋರೂಮಲ್ಲಿ ಎಲ್ಲ ಪ್ರೊಸೆಸಿಂಗ್ ಎಲ್ಲ ಆಯಿತು. ನಾವು ಹೇಳಿದ ಡೇಟ್ಗೆ ಬೈಕ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೇನೋ ಒಂಥರ ಮಮ್ಮಿ ಡ್ಯಾಡಿಗೆ ಅಂತ ಕೊಡಿಸ್ತಾ ಇರುವಂಥ ಗಿಫ್ಟ್ ಅಂತ ಹೇಳ್ಬೋದು. ಅಂದರೆ ನಮ್ಮ ಡ್ಯಾಡಿ ಹತ್ರ ಬೈಕ್ ಇತ್ತು, ಅವ್ರ ಹತ್ರ ಇದ್ದಿದ್ದು ಡ್ರೀಮ್ ನಿಯೋ ಬೈಕ್ ಇತ್ತು. ಅದು 2013 ಮಾಡೆಲ್, 10 ವರ್ಷ ಆಗಿದೆ ತಗೊಂಡು. ಬಟ್ ಅವ್ರು ಚೇಂಜ್ ಮಾಡೋ ಪ್ಲ್ಯಾನಲ್ಲೇ ಇಲ್ಲ. ಆದರೆ ಮಮ್ಮಿ ಇಲ್ಲ, ಅದು ಹೊಸದನ್ನೇ ಕೊಡ್ಸೋಣ ಅಂತ ಅಂದ್ಬಿಟ್ಟು ಡ್ಯಾಡಿಗೆ ಕೊಡಿಸ್ಬೇಕು ಅಂತ ಡಿಸೈಡ್ ಮಾಡಿ ಎಲ್ಲ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ವಿ. ಸೊ ಫೈನಲಿ ಎಲ್ಲ ಮುಗೀತು, ಇನ್ನೇನಿಲ್ಲ. ಬೈಕ್ನ ಒಂದು ಸ್ಪೆಷಲ್ ಡೇ ದಿನ ತಗೋಬೇಕು ಅಂತ ಮಮ್ಮಿ ಹೇಳಿದ್ದಾರೆ. ಸೊ ಆ ಸ್ಪೆಷಲ್ ಡೇಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ಪೆಷಲ್ ಡೇ ತುಂಬ ದೂರ ಇಲ್ಲ, ಇನ್ನು 1 ಆರ್ 2 ಡೇಸಲ್ಲಿ ಬೈಕ್ ನಮ್ಮ ಕೈ ಸೇರುತ್ತೆ. ಏನೋ ಒಂಥರ ಖುಷಿ ಅಲ್ವಾ, ಮನೆಗೆ ಹೊಸ ಬೈಕ್ ಬರ್ತಿದೆ, ಅದು ಡ್ಯಾಡಿಗೆ ಬರ್ತಿದೆ ಅಂತ ಅಂದರೆ ಏನೋ ಒಂಥರ ಖುಷಿ. ಮಮ್ಮಿನೇ ಡಿಸೈಡ್ ಮಾಡಿ ಡ್ಯಾಡಿ ಬೇಡ ಅಂದ್ರೂ ಅಂದರೆ ತಗೊಡ್ತೀನಿ ಅಂತ ಹೇಳಿದರು, ಯಾವಾಗ ಅಂತ ಹೇಳಿರಲಿಲ್ಲ. ಅಂದರೆ ನಮ್ಮ ಡ್ಯಾಡಿ ವ್ಲಾಗ್ಸ್ ಎಲ್ಲ ಅಷ್ಟು ಇದಾಗಿ ನೋಡಲ್ಲ, ಬಟ್ ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ ಅಂತ ಅನ್ಕೋತೀನಿ. ನೋಡೋಣ ಅವತ್ತಿನ ದಿನ ಅವರ ಹ್ಯಾಪಿನೆಸ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಲ್ವಾ, ಯಾವ ಬೈಕ್ ಇರ್ಬೋದು ಅಂತ ನಿಮ್ಮೆಲ್ಲರ ಕುತೂಹಲ ಇರುತ್ತೆ. ಆದಷ್ಟು ಬೇಗನೆ ತೋರಿಸ್ತೀನಿ, ತುಂಬ ಏನು ಕಾಯಿಸಲ್ಲ, ಇನ್ನೇನು ಆಷಾಢನೂ ಮುಗೀತು, ಒಳ್ಳೆ ದಿನ ಬರ್ತಾ ಇದೆ. ಹಾಗಾಗಿ ಇವಾಗ ಸ್ವಲ್ಪ ದುಡ್ಡೆಲ್ಲ ಪೇ ಮಾಡಬೇಕಿತ್ತು, ಆ ಅಮೌಂಟೆಲ್ಲನೂ ಮಮ್ಮಿ ಪೇ ಮಾಡ್ತಾ ಇದ್ದಾರೆ. ಸ್ವಲ್ಪ ಟೈಮ್ ಆಯ್ತು ಅಷ್ಟೇ ನೆನ್ನೆ, ಅದನ್ನು ಬಿಟ್ಟು ಇನ್ನೇನಿಲ್ಲ. ಅಂದರೆ ಇಲ್ಲಿ ಸ್ವಲ್ಪ ಒಂದಷ್ಟು ಪ್ರೊಸೀಜರ್ಸ್ ಇರುತ್ತೆ, ಮತ್ತು ಹೊಸ ಹೊಸ ಬೈಕ್ಗಳನ್ನ ತಗೊಳ್ಳೋರೆಲ್ಲ ವೆಯ್ಟಿಂಗಲ್ಲಿದ್ದರು, ಅವ್ರನ್ನ ನೋಡಬೇಕು, ಇಲ್ಲಿ ನಮ್ಮ ಪ್ರೊಸೀಜರ್ಸ್ ಎಲ್ಲ ಮುಗಿಸ್ಬೇಕು. ಸೊ ಅದೆಲ್ಲ ಸ್ವಲ್ಪ ಟೈಮ್ ಆಯಿತು. ಅದನ್ನು ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ.
ಸೊ ನಾವಿವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. Famous temple. ಇವಾಗ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಅನ್ಸುತ್ತೆ ಜನ ಎಲ್ಲ.
ಮಳೆ ಮಳೆ
ಫುಲ್ ಮಳೆ.
ಫುಲ್ ಮಳೆ. ಮಳೆಯಲ್ಲಿ ಕ್ಯೂ ನಿಂತ್ಕೊಂಡು ಹೋಗ್ತಾರೆ ದೇವಸ್ಥಾನಕ್ಕೆ.
ಚಾಮುಂಡೇಶ್ವರಿ ತಾಯಿನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ನಾನು ಎಷ್ಟು ದೂರದಲ್ಲಿಂದ ಝೂಮ್ ಆಗ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ತಾಯಿಗೆ ಬೆಲ್ಲದ ಅಲಂಕಾರನ ಮಾಡ್ತಿದ್ದಾರೆ, ಆದರೆ ನಮಗೆ ಕಾಣಿಸ್ತಾ ಇರೋದು ಹೂವಿನ ಅಲಂಕಾರನೋ ಅನ್ನೋ ರೀತಿ ಕಾಣಿಸ್ತಾ ಇದೆ ದೂರದಿಂದ. ಹತ್ರಕ್ಕೆ ಹೋದ್ಮೇಲೂ ಕೂಡ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಬ್ಬು, ಬೆಲ್ಲ, ಹೂವು ಎಲ್ಲನೂ ಹಾಕಿ ಅಲಂಕಾರ ಮಾಡಿದ್ರು ಅಂತಂದರೆ ಅಬ್ಬಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ತಾಯಿ ನೋಡಿ. ತಾಯಿಗೆ ಅಲ್ಲ, ತಾಯಿಗೆ ಮಾತ್ರ ಅಲ್ಲ, ಎಂಟ್ರೆನ್ಸಲ್ಲೂ ಕೂಡ ಸ್ವಾಗತನ ಓಂ ಅಂತ ಬರೆದಿದ್ರು. ಏನೋ ಒಂಥರ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಕಬ್ಬು, ಬೆಲ್ಲ, ಹೂವು ಎಲ್ಲನೂ ಬಳಸ್ಕೊಂಡು ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಏನೋ ಒಂಥರ ಆಷಾಢ ಶುಕ್ರವಾರ, ಅದು ಲಾಸ್ಟ್ ಶುಕ್ರವಾರ ಎಷ್ಟೊಂದು ರಶ್ಶು ಅಂತಂದರೆ ದೇವಸ್ಥಾನನ ಹೇಳೋಕ್ಕೆ ಸಾಧ್ಯ ಇಲ್ಲ.
ಆದ್ರೂ ಏನೋ ಒಂಥರ ತಾಯಿನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ. ಇನ್ನು ಚಾಮುಂಡಿ ಬೆಟ್ಟದಲ್ಲೂ ಕೂಡ ಅಷ್ಟೇ ರಶ್ ಇರ್ತಾರೆ. ಸೊ ಅಲ್ಲಿಂದ ನಾವು ಬರೋಣ ಅಂತ ಆಚೆ ಬಂದ್ವಿ, ಸಿಕ್ಕಾಪಟ್ಟೆ ಮಳೆ ಹಿಡ್ಕೋತು. ಇವತ್ತು ಇದ್ದಿದ್ದ ಬಿಸಿಲುಗೂ ಬಂದಿದ್ದ ಮಳೆಗೂ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ ಮಳೆ, ಆ ರೀತಿ ಇತ್ತು. ಬಟ್ ಸಿಕ್ಕಾಪಟ್ಟೆ ಮಳೆ ಬಂತು. ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ ನಾವು ಹೊರಗಡೆ.
ಇಲ್ಲ.
ನೀವೇ ಮಾಡಬೇಕು. ಏಕೆ?
ನನ್ನ ಮಗಳಿದಾಳ.
ಇಲ್ಲಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ.
ಲೇ, ಓಲೆ ಇಲ್ಲ.
ಓಲೆ ಇಲ್ಲ, ನಮ್ಮ ಮಮ್ಮಿ ಓಲೆ ತಗೊಟ್ಟಿಲ್ಲ ನನಗೆ.
ಮಾರಾಕ್ಬಿಟ್ಟಿದ್ದೀನಿ.
ಕಿವಿ ನೋಯ್ತಾ ಇತ್ತು.
ಕಿವಿ ನೋವುತ್ತೆ ಅಂತ ಒಲೆನೇ ಬಿಟ್ಬಿಡೋದ ನೋಡಿ, ನಾನು ಹೆಂಗೆ ಹೇಳ್ಕೊಳ್ತಾ ಇದ್ದೆ
ನೋಡಿ.
ಏನೇ ಟೈಮ್ ಹಾಕ್ಸಂಗೆ ಇರಲ್ವಾ?
Gold is gold.
ಓ ಪಾಪ, ನಿನ್ನ ಹತ್ರ ಗೋಲ್ಡ್ ಇಲ್ಲ ಅಲ್ವಾ? ಹೌದು, ನನ್ನ ಮಗಳ ಹತ್ರ ಗೋಲ್ಡ್ ಇಲ್ಲ.
Fully artificials.
Low low, ಏನದು ಖುಷ್ ಬೇಬಿ? ಎಂತದು?
ಮಾಮ 500 ರುಪೀಸ್ಗೆ ತಿಂಡಿ ತಗೊಟ್ನಂತಲ್ಲ, ಏನೇನೋ ತಿಂಡಿ.
ಏನೇನೋ ಮಾಡ್ಬಿಟ್ಟು ಬಂದೆ ನೀನು.
ಮಾಮ ಎಲ್ಲ ತಕೊಟ್ಟಿದ್ದು.
ಹಲೋ, ಮಾಮ ತಗೊಂಡಿಲ್ಲ, ಮಾಮ ವಯಸ್ಸಿರೋದು ತಾನೇ ನೀನು ತಗೊಟ್ಟಿರೋದೆಲ್ಲ. ಅವ್ನ ಫ್ರೆಂಡ್ಸ್ಗೆ ವಹಿಸ್ಬಿಟ್ಟ ನಾನು ಏನೇನ್ ಬೇಕೆಲ್ಲ ತಗೊಡಿ.
ಒಂದು ಮಾತು ಭಯಂಗಿಲ್ಲ ಅಂತ ಹೇಳಿದ್ನಂತೆ.
ಬೈಯಂಗಿಲ್ಲ, ಯಾರು ಹೊಡೆಯಂಗಿಲ್ಲ.
ಭಯಂಗಿಲ್ಲ, ಅವ್ನ್ ತರ್ಲೆ ಮಾಡಿದ್ರು ಆಟಾಡ್ಸ್ಬೇಕು ಅಂದಿದ್ನಂತೆ. ಹೇಳ್ದೆ.
ಅಬ್ಬಾ, ಆ ಮಕ್ಕಳುಗಳಿಗಂತೂ ಇವ್ರ ಕಾಟ.
ಅಮ್ಮ, ಇದು ಮಾಮ ಹೇಳ್ದ ನಮ್ಮ ಪಾಪ ನೋಡ್ಕಲ್ ನೋಡ್ಕಲ್ ಅಂತ ಯಾವಾಗ ಹಂಗೆ ಹೇಳ್ತಾ ಇದ್ದ.
ಮಾವ ಏನಂತ ಹೇಳಿದ ಫ್ರೆಂಡ್ ಹತ್ರ? ಎಷ್ಟ್ ಜನ ಬಿಟ್ಟಿದ ನೀನ್ ನೋಡ್ಕೊಳಕ್ಕೆ?
ಎಷ್ಟು ಜನ ಇದ್ರು?
ಅಷ್ಟೊಂದ್ ಜನ ಇದ್ರು ಅಂತ ಇಷ್ಟು ಜನ?
ಅಷ್ಟು.
ಅಷ್ಟ್ ಜನ ಎಲ್ಲ ನೋಡ್ಕೊತಿದ್ರು ನಿನ್ನ?
ಅಕ್ಕ, ಇನ್ಮೇಲೆ ನಿನ್ ಮಗನ ದಯವಿಟ್ಟು
ಜಾಸ್ತಿ ಜನ ಬಂದಿದ್ರು.
ನೀನ್ ನೋಡ್ಕೊಳಕ್ಕೆ ಅಂತ ನಿಮ್ಮ ಮಾವ ಅಷ್ಟ್ ಜನ ಬಿಟ್ಟವನೆ. ನೀನಾಗ ಏನೇನ್ ಮಾಡ್ದವ್ರಿಗೆಲ್ಲ, ಯಾರ್ಯಾರು ಹೊಡೆದೆ, ಯಾರ್ಯಾರು ಬೈದೆ?
ಯಾರಿಗೂ ಅಡ್ಡಿಲ್ಲ, ಯಾರಿಗೂ ಬೈದಿಲ್ಲ.
ಯಾರಿಗೂ ಬೈದಿಲ್ಲ.
ಅದಕ್ಕೆ ಗುಡ್ಡಾಗವ್ ನಾನು.
ಅಯ್ಯೋ.
ಅದಕ್ಕೆ
ಮತ್ತೆ ಅದೇನೋ ಓಲಿ ಕಾರ್ದೇನೋ ಮಾಡ್ದಂತೆ ಮೇಲೆ ಹತ್ತ್ ನಿಂತ್ಕೊಂಡು.
ಸನ್ ರೂಫ್ ಇಟ್ಕೊಂಡು.
ಸನ್ ರೂಫ್ ಎಲ್ಲ ಅಲ್ಲಾಡ್ಸ್ತಂತೆ.
ಸನ್ರೂಫ್ ಅಲ್ಲಾಡ್ಸಿಲ್ಲ. ಆಮೇಲೆ ನಿನ್ಕಂಡೆ ಗ್ಲಾಸ್ ಇತ್ತಿದಲ್ಲ,
ಅಲ್ಲಿ ಮೇಲಿದ್ದಲ್ಲ ಗ್ಲಾಸ್ ಅದು ಓಪನ್ ಮಾಡ್ದೆ.
ಓಪನ್ ಮಾಡ್ರು. ಅವಾಗ ಓಪನ್ ಮಾಡಿದಾಗ ಅದ್ರ ಮೇಲೆ ನಿಂತ್ಕೊಂಡೆ.
ನಿಂತ್ಕೊಂಡು
ಅವಾಗ ಗಾಳಿ ಬರ್ತಾಯಿತ್ತು.
ಓ ಗಾಡ್, ಆಮೇಲೆ ಇನ್ನೇನೇನ್ ಮಾಡ್ದೆ? ಮತ್ತೆ ನೀನೇ ಪೂಜಾರಿ ತರ ಪೂಜೆ ಎಲ್ಲ ಮಾಡಿದೆ ಅಂತ ಇವತ್ತು.
ಪೂಜೆ ಎಲ್ಲ.
ಅಕ್ಕಿ ಎಲ್ಲ ಎರ್ಸಿದ್ಯಾ?
ಅಕ್ಕಿ ಮಾತ್ರ ಎಸಿದು.
ಅಕ್ಷತೆ ಎಲ್ಲ
ಹೌದಾ?
ಅಕ್ಕಿ ಹೂವು ಎಷ್ಟು.
ಅದಕ್ಕೆ ಮತ್ತೆ ನಿಮ್ಮ ಮಾವ ನಿನಗೆ ಚೆನ್ನಾಗಿ ತಿನ್ಸಿ ನೋಡ್ಕೊಳಕ್ ಎಲ್ಲರನ್ನ ಬಿಟ್ಟಿರೋದ್ರಿಂದ, ಒಬ್ರು ಬೈಬಂಗಿಲ್ಲ ಹೊಡೆಯಂಗಿಲ್ಲ ಅಂತ ನೀನು ನೋಡ್ಕೊಳಕ್ ಬಿಟ್ಟಿರೋದ್ರಿಂದ ನೀನು ಈ ರೇಂಜ್ಗೆ ನಾನು ನಮ್ಮ ಮಾವನ ಜೊತೆನೆ ಹೋಗ್ಬೇಕು ಅಂತ ಹೇಳ್ತಿದ್ದೆ ಅಲ್ವಾ?
ಅದಕ್ಕೆ ಕರ್ಕೊಂಡು ಹೋಗ್ದೆ.
ಇನ್ ಕರ್ಕೋಗಲ್ಲ ಬಿಡು.
ಇನ್ ಕರ್ಕೋಗಲ್ಲ.
ಗೊತ್ತಾಯ್ತು ನೀನ್ ಇವತ್ತು ಎಷ್ಟು ಕಾಟ ಕೊಟ್ಟಿದ್ದೀಯ ಅಂತ. ಇನ್ ಕರ್ಕೊಂಡ್ ಹೋಗಲ್ಲ ಬಿಡು.
ಫ್ರೆಂಡು ನನ್ನ ಕರ್ಕೊಂಡ್ ಬಂದ.
ಓ, ಅದಕ್ಕೆ ಕಾಟ ತಡಿನಾರ್ದನೆ ಕರ್ಕೊಂಡ್ ಬಿಟ್ಬಿಟ್ಟು ಹೋಗಿರೋದು ಮನೆಗೆ. ಬಿದ್ದಿರ್ ನೀನು, ನಿನ್ನ ಕಾಟ ಜಾಸ್ತಿ ಆಯ್ತು ಅಂತ. ಅಲ್ಲಿ ನೋಡಿ, ಇಷ್ಟು ಜನ ಇದ್ರಂತ ನೋಡ್ಕೊಳಕ್ಕೆ.
ಅವ್ನ್ ಬಂದ್ರೆ ವಿಶು, ಅಕ್ಕ ಅಕ್ಕ ಎಲ್ಲಿ ಅಂದ್ರೆ ಹೇಳ್ದೆ ಬಿಡು, ನಾನು ಆಗ್ಲೇ ಹೇಳಿದ್ದೀನಿ ಎಲ್ಲ, ನಾನು ಮಾಮ ಏನು ಓಡಿಸಿಲ್ಲ, ನಾನೇ ಕಾರಲ್ಲಿ ಗುದ್ಕೊಂಡೆ ಅಂತ ಹೇಳಿದ್ದೀನಿ ಬಿಡು ಬಿಡು ಅಂತ ಅವ್ನು.
ಮಾಮ.
ಇವ್ನೇ.
ಇವನೇ.
ಮಾಮನ ಓಡಿಸ್ತು, ಮತ್ತೆ ಮಾಮನ್ ಫ್ರೆಂಡು.
ಓಡ್ಸೋದು.
ಓಡಿಸ್ತು, ಓಡಿಸಿರೋದು.
ಮಾಮನ್ ಫ್ರೆಂಡು ಇದ್ದ ಅವಾಗ ಬ್ರೇಕ್ ಇದ್ದ.
ನೀನ್ ಗುದ್ಕೊಂಡೆ.
ಅವಾಗ ತುಂಬಾ ಬ್ರೇಕ್ ಇದ್ದ. ಅವಾಗ ತುಂಬಾ ಬ್ರೇಕ್ ಇದ್ದ.
ಹ್ಮ್.
ಅವಾಗ
ಅಯ್ಯಯ್ಯೋ.
ಕೂತ್ಕೊಂಡೆ.
ಹಿಂಗ್ ಗುದ್ಕೊಂಡೆ, ಎಲ್ಲ ತೋರಿಸ್ತಾ ಇದಾರೆ ಪುಟ್ಟ.
ಮೂಗು ಕೂತ್ಕೊಂಡಿಲ್ಲ.
ತುಟಿ ಗುದ್ಕೊಂಡ.
ಗೊತ್ತು. ನೀವು ಊದ್ ಇಳಿತಾ ಇದೆ ಇವಾಗ.
ಇಲ್ಲ, ಈಗ ಹೊಂಟೋಯ್ತು. ಅಯ್ಯೋ ಅಯ್ಯೋ, ಅಪ್ಪ ಬಿಡಪ್ಪ ತಂದೆ ಮೂರು.
ಇಲ್ಲಿ
ನಾವು ಇಲ್ಲಿ ನಾನು ಅಮ್ಮಮ್ಮ ದೊಡ್ಡ ದೇವಸ್ಥಾನಕ್ಕೆ ಹೋಗಿದ್ವಿ.
ನೋಡಿ.
ಹೋಗ್ಲಿ ಬಿಡು, ಗೊತ್ತಾಯ್ತು, ಕಾಣಿಸ್ತದೆ.
ಸೊ ಫ್ರೆಂಡ್ಸ್, ಯಾವ ಕಡೆ ತಿರ್ಕೊಂಡಿದ್ದೀರಾ?
ಅಯ್ಯೋ.
ಓಕೆ ಫ್ರೆಂಡ್ಸ್, ಓಕೆನಾ? ಕೊತ್ತಂಬರಿ ಸೊಪ್ಪು.
ಎಸ್, ನಾನು ಹಿಂಗೆ ತಿರುಗಿಸಿದೆ, ಹಿಂಗೆ ತಿರುಗಿಕೊಂಡಿದೆ.
ಸೊ ಕೊತ್ತಂಬರಿ ಸೊಪ್ಪನ್ನ ನಮ್ಮ ಮನೇಲಿ ಹಿಂಗೆ ಸ್ಟೋರೇಜ್ ಮಾಡೋದು.
Yes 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 yes.
ಇಲ್ಲಿಗೆ ಹಾಕಿ ಕ್ಲೋಸ್ ಮಾಡಿ ಇಟ್ವಿ ಅಂತಂದರೆ 1 ವೀಕ್ ಆದ್ರೂ ಅದೇ ಫ್ರೆಶ್ನೆಸ್ ಇರುತ್ತೆ. ಸೊ ಇದನ್ನ ಗಾಳಿಯಲ್ಲಿ ಓಪನ್ ಮಾಡಿಟ್ರೆ ಹಾಗೆ ಮುದ್ರುಕೋಬಿಡುತ್ತೆ.
ನೋಡ್ತೀನಿ.
ಬಟ್ ಫ್ರಿಡ್ಜಲ್ಲಿ ಹಿಂಗೆ ಕ್ಲೋಸ್ ಮಾಡಿ ಇಟ್ವಿ ಅಂತಂದರೆ ಈ ಥರ ಗಾಳಿ ಆಡದೇ ಇರೋ ಕಂಟೈನರ್ಸಲ್ಲಿ, ಸೊ ಸ್ಟೋರೇಜ್ ಬಾಕ್ಸಲ್ಲಿ ಅದು ಹಾಗೆ ಇರುತ್ತೆ. ಸೊ ಇವತ್ತಿನ ಕತೆ ಇಲ್ಲಿಗೆ ಮುಗೀತು.